ಇಲ್ಲಿ ಅಪ್ಲಿಕೇಶನ್ ಕೊಟ್ಟು ಹುಟ್ಟಿಲ್ಲ, ನಾವು ಹುಟ್ಟಿ ಆಗಿದೆ. ನಮ್ಮ ಅಳಿವು ಉಳಿವಿನ ಪ್ರಶ್ನೆ, ನಮ್ಮ ಅಸ್ತಿತ್ವದ ಪ್ರಶ್ನೆ. ಎಷ್ಟು ಚುನಾವಣೆ ಆಯಿತು ಈವರೆಗೆ, ಆ ಥರದ ಚುನಾವಣೆಗಿಂತ ಹೆಚ್ಚು ಪ್ರಾಮುಖ್ಯತೆ ನಾವು ಕೊಡಬೇಕಾಗ್ತದೆ. ಜಾತಿ ಜಾತಿ ಮಧ್ಯದಲ್ಲಿ ವಿಷ ಬೀಜ ಬಿತ್ತಿ ನಮಗೆ ಭಯದ ವಾತಾವರಣ ಸೃಷ್ಟಿ ಮಾಡಿ ಇಲ್ಲಿ ಎಲ್ಲ ಒಂದು ಎದುರ್ಕೊಂಡು ಪಲಾಯನ ಮಾಡುವಂಥ ಕೆಲಸ ನಿರಂತರವಾಗಿ ನಡೀತಾ ಇದೆ.
ಪ್ರಿಯ ವೀಕ್ಷಕರೇ, ಕೊಡಗು ಧ್ವನಿಯೊಂದಿಗೆ ಈ ಒಂದು ವಿಶೇಷ ಕಾರ್ಯಕ್ರಮದಲ್ಲಿ ಕೊಡಗು ಜಿಲ್ಲೆಯ ಡಿ ಸಿ ಸಿ ಪ್ರಧಾನ ಕಾರ್ಯದರ್ಶಿಗಳಾದಂಥ ಅಬ್ದುಲ್ ರೆಹಮಾನ್ ಬಾಪು ಅವರಿದ್ದಾರೆ. ಹಲವು ವರ್ಷಗಳಿಂದ ಕಾಂಗ್ರೆಸ್ ಪಕ್ಷದ ಹಲವು ಹುದ್ದೆಗಳನ್ನು ಅಲಂಕರಿಸಿ ಇವತ್ತು ಕೊಡಗು ಜಿಲ್ಲಾ ಕಾಂಗ್ರೆಸ್ಸಿನ ಪ್ರಧಾನ ಕಾರ್ಯದರ್ಶಿಯಾಗಿ ಕೆಲಸ ನಿರ್ವಹಿಸ್ತಿದ್ದಾರೆ. ಈ ಚುನಾವಣಾ ಸಂದರ್ಭದಲ್ಲಿ ನಮ್ಮೊಟ್ಟಿಗೆ ಹಲವು ವಿಚಾರಗಳನ್ನು ಹಂಚಿಕೊಳ್ಳಲಿಕ್ಕೆ ನಮ್ಮೊಟ್ಟಿಗೆ ಬಂದಿದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾಯಿದ್ದೀವಿ.
ನಮಸ್ಕಾರ
ಸರ್. ಈಗಾಗಲೇ ಚುನಾವಣೆ ದಿನಾಂಕ ನಿಗದಿಗೊಂಡಿದೆ. ವಿಶೇಷವಾಗಿ ಅಲ್ಪಸಂಖ್ಯಾತರು ನಾಯಕರಾಗಿ ತಾವು ಕ್ಷೇತ್ರದಲ್ಲಿ ಗುರುತಿಸ್ಕೊಂಡಿದ್ದೀರಿ. ಸರ್, ಕಾರ್ಯಚಟುವಟಿಕೆಗಳು, ಚುನಾವಣಾ ಪೂರ್ವದ ಕಾರ್ಯಗಳು, ಈ ಕ್ಷೇತ್ರದ ಶಾಸಕರ ಮಾರ್ಗದರ್ಶನಗಳು ಯಾವ ರೀತಿ ಇಲ್ಲಿ ನಡೀತಾ ಇದೆ ಅಂತ ಹೇಳಿ ಸರ್.
ಈಗ ಏನಂತ ಹೇಳಿದ್ರೆ, ಈ ಚುನಾವಣೆ ಇಷ್ಟು ಎಷ್ಟು ಚುನಾವಣೆ ಆಯಿತು ಈವರೆಗೆ, ಆ ಥರದ ಚುನಾವಣೆಗಿಂತ ಹೆಚ್ಚು ಪ್ರಾಮುಖ್ಯತೆ ನಾವು ಕೊಡಬೇಕಾಗ್ತದೆ. ಇಲ್ಲಿ ಒಂದು ಕಡೆ ಕಾಂಗ್ರೆಸ್ ಪಕ್ಷ, ಇನ್ನೊಂದು ಕಡೆ ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ, ಅದಕ್ಕಿಂತ ಮಿಗಿಲಾಗಿ ನಮ್ಮ ಅಳಿವು ಉಳಿವಿನ ಪ್ರಶ್ನೆ, ನಮ್ಮ ಅಸ್ತಿತ್ವದ ಪ್ರಶ್ನೆ. ಆ ಕಾರಣಕ್ಕೆ ನಮಗೆ ಒಂದು ಜವಾಬ್ದಾರಿ ಕೂಡ ಇದೆ. ಡಿಸ್ಟ್ರಿಕ್ಟ್ ಜನರಲ್ ಸೆಕ್ರೆಟರಿ ಮಾಡಿದ್ದಾರೆ, ಅನುಷ್ಠಾನ ಸಮಿತಿ ಜಿಲ್ಲಾ ಸಂಚಾಲಕರಾಗಿ ಮಾಡಿದ್ದಾರೆ. ಅದು ಇದ್ದರೂ ಇಲ್ಲದೋದ್ರೂ ಕೂಡ ನಮಗೆ ಏನೋ ನಾವು ಇಲ್ಲಿ ಅಪ್ಲಿಕೇಶನ್ ಕೊಟ್ಟು ಹುಟ್ಟಿಲ್ಲ, ನಾವು ಹುಟ್ಟಿ ಆಗಿದೆ. ಆಮೇಲೆ ನಮ್ಮ ಆಚಾರ ವಿಚಾರ ಆಚರಿಸೋ ಮುಖಾಂತರ ಬೇರೆ ಆಚಾರ ವಿಚಾರಗಳಿಗೆ ನಾವು ರೆಸ್ಪೆಕ್ಟ್ ಕೊಟ್ಟು ನಾವು ಒಳ್ಳೆತನದಲ್ಲಿ ನಡೆಯೋದು ನಮ್ಮ ನಮಗೆ ಕಲಿಸಿದಂತಹ ರೀತಿ. ಆದರೆ ಇಲ್ಲಿ ಏನಾಗ್ತಾ ಇದೆ ಅಂತ ಹೇಳಿದರೆ, ಜಾತಿ ಜಾತಿ ಮಧ್ಯದಲ್ಲಿ ವಿಷ ಬೀಜ ಬಿತ್ತಿ ನಮಗೆ ಭಯದ ವಾತಾವರಣ ಸೃಷ್ಟಿ ಮಾಡಿ ಇಲ್ಲಿ ಏನೋ ಒಂದು ಎಲ್ಲ ಒಂದು ಎದುರ್ಕೊಂಡು ಪಲಾಯನ ಮಾಡುವಂಥ ಕೆಲಸ ನಿರಂತರವಾಗಿ ನಡೀತಾ ಇದೆ. ನಾವು ಅದಕ್ಕೆ ವಿರೋಧ. ವಿರೋಧ ಅಂತ ಹೇಳಿದ್ರೆ, ನಾವು ಹುಟ್ಟಿದ ಮೇಲೆ ಇಲ್ಲೇ ಸಾಯಿ ಬೆಳಿಬೇಕು, ಇಲ್ಲೇ ಸಾಯಬೇಕು ನಮ್ಮ ಉದ್ದೇಶ. ಈಗ ಅದಕ್ಕೂ ಕೂಡ ನಮಗೆ ಒಂದು ಸ್ವತಂತ್ರ ಇಲ್ಲ ಅಂತ ಹೇಳಿದ ಮೇಲೆ ನಾವು ಯಾವ ಕಡೆಯಿಂದ ಸ್ವಲ್ಪ ಸ್ವತಂತ್ರ ಸಿಗ್ತದೆ ಅದು ನಾವು ಹುಡುಕುವಂಥ ಪರಿಸ್ಥಿತಿಯಲ್ಲಿ ನಾವು ಇದೆ. ಅನಿವಾರ್ಯವಾಗಿ ಕಾಂಗ್ರೆಸ್ ಪಕ್ಷ ಇಲ್ಲಿ ಬೆಳೆದ್ರೆ ಮಾತ್ರ, ಅಧಿಕಾರಕ್ಕೆ ಬಂದರೆ ಮಾತ್ರ ಇದಕ್ಕೆಲ್ಲ ಒಳ್ಳೆಯದಾಗಲಿಕ್ಕೆ ನಮಗೆ ಅವಕಾಶ ಸಿಗ್ತದೆ, ಅವಕಾಶಗಳು ಸಿಗ್ತದೆ.
ಈಗ ಏನು ಅಂತ ಹೇಳಿದ್ರೆ ನಮಗೆ ಜವಾಬ್ದಾರಿ ಕೂಡ ಇದೆ. ನಮಗೆ ಇಲ್ಲಿ ಒಳ್ಳೆ ಎಮ್ ಎಲ್ ಎ ಸಿಕ್ಕಿದೆ, ಅವರು ಕೂಡ ಉತ್ತಮ ರೀತಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಹಗಲು ಇರುಳು ಅಂತ ಹೇಳಿ ಯಾವುದೇ ಒಂದು ಪುರುಸೊತ್ತಿಲ್ಲದೆ ಓಡಾಡಿಕೊಂಡು ಕೆಲಸ ಮಾಡ್ತಾ ಇದ್ದಾರೆ. ಅದೇ ಥರ ಮಡಿಕೇರಿ ಕ್ಷೇತ್ರ ಎಮ್ ಎಲ್ ಎ ಮಂದ್ರಗೌಡ ಆಗ್ಬೋದು, ಅವರು ಕೂಡ ನಾವು ಏನು ನಿರೀಕ್ಷೆ ಇತ್ತು ಅವ್ರ ಮೇಲೆ ಅದಕ್ಕಿಂತ ಹೆಚ್ಚು ಕೆಲಸಗಳು ಅವ್ರಿಗೆ ಅವ್ರು ಮಾಡ್ತಾ ಇದ್ದಾರೆ. ನಮಗೆ ಇಲ್ಲಿ ಬೇಕಾಗಿದ್ದು ಅಭಿವೃದ್ಧಿ ಮತ್ತು ಇಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆ ಯಾರು ಎತ್ತಿ ಹಿಡೀತಾರೆ ಅದು ಬೇಕಾಗಿದ್ದು ನಮಗೆ. ನಮಗೆ ಬೇರೆ ಯಾ ಯಾವುದೂ ಬೇಕಾಗಿಲ್ಲ. ತಪ್ಪು ಎಲ್ಲ ಭಾಗದಿಂದನೂ ತಪ್ಪಾಗ್ತದೆ. ಯಾರು ತಪ್ಪು ಮಾಡಿದರೂ ಅದು ತಪ್ಪು ಅಂತ ಒಪ್ಕೊಳ್ಳೋ ಮನೋಭಾವ ಇರಬೇಕು. ಈಗ ನಾನು ನನ್ನ ಮಕ್ಕಳು ಮಾಡಿದರೆ ತಪ್ಪು, ಬೇರೆಯವ್ರು ಮಾಡಿದರೆ ಎಲ್ಲ ಸರಿ, ಬೇರೆಯವ್ರು ಮಾಡಿದರೆ ತಪ್ಪು, ನಾನು ಮಾಡಿದರೆ ಸರಿ, ಈ ಥರ ಆಗಬಾರ್ದು. ನಮಗೆ ಇಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆ ಉಳಿಬೇಕು.
ಸರ್, ತಾವೊಬ್ಬರು ಏನು ಅಲ್ಪಸಂಖ್ಯಾತರ ಮುಖಂಡರಾಗಿ, ಕೊಡಗು ಜಿಲ್ಲಾ ಡಿ ಸಿ ಸಿಯ ಪ್ರಧಾನ ಕಾರ್ಯದರ್ಶಿಯಾಗಿ ಸರ್, ಚುನಾವಣಾ ಪೂರ್ವ ಕಾರ್ಯಗಳು ಯಾವ ರೀತಿಯಲ್ಲಿ ನಡೀತಾ ಇದೆ? ಮುಖಂಡರುಗಳ ಭೇಟಿಗಳಾಗಲಿ, ಕಾರ್ಯಕರ್ತರ ಭೇಟಿಯಾಗಲಿ, ಯಾವ ರೀತಿ ಯೋಜನೆಗಳನ್ನ ಹಾಕ್ಕೊಂಡು ಸಾಗ್ತಾ ಇದೆ ಸರ್?
ನಮಗೆ ಈಗ ನಮ್ಮ ನಾಯಕರಾದಂಥ ಪೊನ್ನಣ್ಣ ಸರ್ ಅವರಾಗಲಿ, ಮಂದ್ರಗೌಡ ಅವರಾಗಲಿ, ನಮ್ಮ ಉತ್ತಮ ಜಿಲ್ಲಾಧ್ಯಕ್ಷರು ಧರ್ಮಜ ಉತ್ತಪ್ಪ ಆಗಲಿ, ಅವರು ನಮಗೆ ಯಾವ ಥರ ಮಾಡಬೇಕು, ಏನು ಮಾಡಬೇಕು, ಹೆಂಗೆ ಮಾಡಬೇಕು ಅಂತ ಟಾಸ್ಕ್ ಕೊಟ್ಟಿದ್ದಾರೆ. ಪ್ರಾಮಾಣಿಕವಾಗಿ ಹಂಡ್ರೆಡ್ ಪರ್ಸೆಂಟ್ ಒಂದು ಸುತ್ತು ನಾವು ಮಾಡಿ ಆಗಿದೆ. ಇನ್ನೂ ಎಲೆಕ್ಷನ್ ತನಕ ನಾವು ಮಾಡ್ತಾ ಇರ್ತೀವಿ ನಿರಂತರವಾಗಿ. ಅದು ನಮ್ಮ ಸಮುದಾಯದವರು ಮುಖಂಡರೆಲ್ಲ ಒಟ್ಟು ಸೇರಿ ಬೇರೆ ಬೇರೆ ರೀತಿಯಲ್ಲಿ ಇಷ್ಟು ಬೇರೆ ಬೇರೆ ಸ್ಟ್ರಾಟಜಿ ಮಾಡಿ ನಾವು ಕಳೆದ ಸಲಕ್ಕಿಂತ ಹತ್ತು ಪಟ್ಟು ನೂರು ಪಟ್ಟು ನಾವು ಹೆಚ್ಚು ಮತ ಕ್ರೋಢೀಕರಣ ಮಾಡಿ ಒಂದು ಓಟು ಕೂಡ ನಮ್ಮದು ಆಚೆ ಈಚೆ ಹೋಗದೆ ನಾವು ಕಾಂಗ್ರೆಸ್ ಪಕ್ಷಕ್ಕೆ ಹಾಕುವಂಥ ವ್ಯವಸ್ಥೆ, ಹಾಕುವಂಥ ಕೆಲಸ ನಾವು ಪ್ರಾಮಾಣಿಕವಾಗಿ ಮಾಡ್ತೀವಿ. ಅದರಲ್ಲಿ ಯಾವುದೇ ಸಂಶಯ ಇಲ್ಲ. ಅದು ಯಾವ ಹಂತಕ್ಕೆ ಇಳಿದು ಮಾಡಬೇಕು ಆ ಕೆಲಸ ನಾವು ಮಾಡಿಯೇ ಮಾಡ್ತೀವಿ. ಮಾಡದೆ ವಿಧಿ ಇಲ್ಲ. ನಮ್ಮ ಅಳಿವು ಉಳಿವಿನ ಪ್ರಶ್ನೆ. ನಮಗೆ ಇಲ್ಲಿ ಚರಂಡಿ, ನೀರು, ಬೆಳಕು ಅದರ ವಿಚಾರ ಇಲ್ಲ. ನಾವು ಇಲ್ಲಿ ಬದುಕಿದರೆ ಮಾತ್ರ, ಸ್ವತಂತ್ರವಾಗಿ ಬದುಕಿದರೆ ಮಾತ್ರ ನೀರು, ಚರಂಡಿ, ಬೆಳಕು ಇದೆಲ್ಲ ಬೇಕಾಗಿರೋದು. ಅಲ್ಲದೋದರೆ ಇದೆಲ್ಲ ಬೇಕಾಗಿರೋದಿಲ್ಲ. ಆ ಕಾರಣಕ್ಕಾಗಿ ನಾವು ಈ ಚುನಾವಣೆ ಅಷ್ಟೊಂದು ಪ್ರತಿಷ್ಠೆಯಾಗಿ ತಗೊಂಡಿದ್ದೀವಿ. ಅದರಲ್ಲಿ ಯಾವುದೇ ಸಂಶಯ ಇಲ್ಲ.
ಈಗಾಗಲೇ ನಾವು ಮುಖಂಡರ ಭೇಟಿ ಒಂದು ಸುತ್ತಾಗಿದೆ. ಇನ್ನೂ ಬೇರೆ ಬೇರೆ ರೀತಿಯಲ್ಲಿ ಕಾರ್ಯಕರ್ತರನ್ನು, ವೋಟರ್ಸ್ನ ಮನೆ ಮನೆ ಹೋಗಿ ಬಾಗಿಲು ಬಾಗಿಲು ತಟ್ಟಿ ನಾವು ಮನವರಿಕೆ ಮಾಡಿ ಎಲ್ಲ ಮಾಡೋದು ಹಂತ ಹಂತವಾಗಿ ನಾವು ಎಲೆಕ್ಷನ್ ಕೊನೆ ತನಕ ನಾವು ನಿರಂತರವಾಗಿ ಮಾಡ್ತೀವಿ. ಇನ್ನು ನಾವು ಹೆಚ್ಚು ಜವಾಬ್ದಾರಿ ಜಾಸ್ತಿ ಜಾಸ್ತಿ ಇದೆ. ಬೇರೆ ಬೇರೆ ವಿಂಗ್ ಮಾಡಿ, ಬೇರೆ ಬೇರೆ ಸಂಘಟನೆ ಮಾಡಿ, ಬೇರೆ ಬೇರೆ ಹಲವು ಬೇರೆ ಬೇರೆ ರೀತಿಗಳಲ್ಲಿ ನಾವು ಪ್ರಾಮಾಣಿಕವಾಗಿ ನಾವು ಮುಂದೆ ಮಾಡ್ತೀವಿ. ಅದು ಎಲೆಕ್ಷನ್ ಕೌಂಟಿಂಗ್ನಲ್ಲಿ ನಾವು ಆ ಸಂಖ್ಯೆ ತೋರಿಸ್ತೀವಿ.
ಈ ಬಾರಿ ಚುನಾವಣೆಯಲ್ಲಿ ತಾವು ಯಾವ ಮಾನದಂಡದ ಮೇಲೆ ಮತದಾರರನ್ನ ಸೆಳೀತಾ ಇದ್ದೀರಿ? ಏನು ಅಭಿಪ್ರಾಯಗಳನ್ನು ಮತದಾರರಿಗೆ ಕೊಡ್ತಾ ಇದ್ದೀರಿ ಸರ್?
ಒಂದು ನಮ್ಮ ಸರ್ಕಾರದ ಐದು ಗ್ಯಾರಂಟಿಗಳಾಗ್ಬೋದು, ನಮ್ಮ ಜಿಲ್ಲೆಯ ಎರಡು ಶಾಸಕರುಗಳ ಅನುದಾನ ತಂದ ರೀತಿ ಆಗ್ಬೋದು, ಅವರ ಓಡಾಟ ಆಗ ಆಗ್ಬೋದು, ಕೆಲಸಗಳ ರೀತಿ ಆಗ್ಬೋದು, ಅವರು ಅಭಿವೃದ್ಧಿ ಕೆಲಸ ಯಾವ ಥರ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಬರೀ ಆಶ್ವಾಸನೆ ಗುದ್ದಲಿ ಪೂಜೆಗೆ ಮಾತ್ರ ಸೀಮಿತ ಮಾಡಿಲ್ಲ. ಏನು ಹೇಳ್ತಾ ಇದ್ದಾರೆ ಅದು ಮಾಡ್ತಾ ಇದ್ದಾರೆ. ಈಗ ಅವರು ಏನೆಲ್ಲ ಹೇಳಿದೆ ಅದೆಲ್ಲ ಮಾಡಿ ತೋರಿಸ್ತಾ ಇದ್ದಾರೆ. ಆಶ್ವಾಸನೆ ಕೊಟ್ಟು ಗುದ್ದಲಿ ಪೂಜೆ ಮಾಡಿ ಅವರು ತಲೆ ಮರೆಸ್ಕೊಂಡು ಮತ್ತು ಯಾವಾಗಲೋ ಬರೋದು, ಯಾವಾಗಲೋ ಹೋಗೋದು, ಹೇಳುವಾಗ ಏನೋ ಒಂದು ಉಡಾಪೆ ಉತ್ತರ ಕೊಡೋದು, ಆ ಥರ ಅವ್ರು ಮಾಡ್ತಾ ಇಲ್ಲ. ಇದೇ ನಮಗೆ ವೋಟರ್ಸ್ ಹತ್ರ, ನಮ್ಮ ಕಾರ್ಯಕರ್ತರ ಹತ್ರ ಹೋಗಿ ಇದೇ ನಮಗೆ ಹೇಳಲಿಕ್ಕೆ ಅವಕಾಶ ಇದೆ. ಅದರಲ್ಲಿ ಯಾವುದೇ ಮುಲಾಜು ಇಲ್ಲ, ಅನುಮಾನವೂ ಇಲ್ಲ. ಎಲ್ಲ ಎಲ್ಲ ಹಳ್ಳಿ ಹಳ್ಳಿಗಳಲ್ಲಿ ಇವತ್ತು ಏನು ರೋ ರೋಡಾಗಿದೆ, ಕುಡಿಯೋ ನೀರು ವ್ಯವಸ್ಥೆ ಆಗ್ತಾಯಿದೆ, ದೀಪದ ವ್ಯವಸ್ಥೆ ಇದೆ, ಎಲ್ಲ ರೀತಿಯಲ್ಲೂ ಆಗ್ತಾಯಿದೆ. ಒಟ್ಟಾರೆ ಈ ಚುನಾವಣೆ ನಮ್ಮ ಪ್ರತಿಷ್ಠೆಯಾಗಿ ತಗೊಂಡು ನಮ್ಮ ಡಿ ಸಿ ಸಿ ಏನಿದೆ, ನಾಯಕರುಗಳು ಏನಿದೆ, ಅವರು ಏನು ನಮಗೆ ಟಾಸ್ಕ್ ಕೊಡ್ತಾರೆ ಆ ರೀತಿಯಲ್ಲಿ ಕೆಲಸ ಮಾಡಿ ನಾವು ಎಲೆಕ್ಷನ್ ಕೌಂಟಿಂಗ್ನಲ್ಲಿ ಅದು ಹೆಚ್ಚು ಮತ ಆಗಿ ಅವರಿಗೆ ನಾವು ತೋರಿಸ್ಕೊಂಡು ಕೊಡುವಂಥ ಜವಾಬ್ದಾರಿ ನಮ್ಮ ಮೇಲೆ ಇದೆ. ಅದು ನಾವು ಹಂತ ಹಂತವಾಗಿ ಮಾಡ್ತೀವಿ, ಈಗ ಮಾಡ್ತಾ ಇದೆ, ಮಾಡಿದ್ದೀವಿ, ಇನ್ನು ಮುಂದೆನೂ ಕೂಡ ಮಾಡ್ತೀವಿ. ಈಗ ಎಲೆಕ್ಷನ್ ಹತ್ರ ಹತ್ರ ಬರ್ತಾ ಇರುವಾಗ ಬೇರೆ ಬೇರೆ ರೀತಿಯಲ್ಲಿ ತಂತ್ರಗಳು, ಕುತಂತ್ರಗಳು, ಕೋಮು ಘರ್ಷಣೆ ಇತ್ಯಾದಿಗಳೆಲ್ಲ ನಡೀತದೆ. ಯಾವುದೇ ಆಮಿಷಗಳಿಗೆ ಬಗ್ಗದೆ, ಯಾವುದೇ ಪ್ರಚೋದನೆಗೆ ಒಳಗಾಗದೆ ನಾವು ನಮ್ಮ ದೇಶಕ್ಕೋಸ್ಕರ, ನಮ್ಮ ಅಳಿವು ಉಳಿವಿ ಉಳಿವಿಗೋಸ್ಕರ, ನಮ್ಮ ಪ್ರಜಾಪ್ರಭುತ್ವ ವ್ಯವಸ್ಥೆ ಸಂವಿಧಾನ ಉಳಿಸಲಿಕ್ಕೋಸ್ಕರ ನಾವು ತಾಳ್ಮೆಯಿಂದ ನಾವು ಎಲೆಕ್ಷನ್ ಎದುರಿಸೋಕ್ಕೆ ರೆಡಿ ಆಗೋಣ. ಎಲ್ಲರೂ ಸಹಕರಿಸಿ ಕಾಂಗ್ರೆಸ್ ಪಕ್ಷಕ್ಕೆ ಓಟು ನೀಡಬೇಕಾಗಿ ನೀಡಿ ರಾಹುಲ್ ಗಾಂಧಿನ, ಸಿದ್ದರಾಮಯ್ಯನ, ಎ ಎಸ್ ಪೊನ್ನಣ್ಣ ಅವ್ರನ್ನ ನಾವು ಶಕ್ತಿಪಡಿಸಲಿಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡೋಣ.
ನಾನು ನಿಮ್ಮ ಜಗದೀಶ್, KODAGU DWANI DIGITAL MEDIAದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.